ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ನಾನು ನಿಮ್ಮ ವಿದ್ವಾನ್ Muguru Madhudixith ಮಾತಾಡ್ತಾ ಇರುವಂಥದ್ದು. ವಿಶ್ವಾವಸು ಸಂವತ್ಸರದಲ್ಲಿ ಮಿಥುನ ರಾಶಿಯವರ ಆದಾಯ ಖರ್ಚಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನೂ ನಮ್ಮ ವಿಡಿಯೋನ ನೀವು ಫಾಲೋ ಮಾಡಿಲ್ಲ, ಶೇರ್ ಮಾಡಿಲ್ಲ ಅಂದರೆ ದಯವಿಟ್ಟು ಫಸ್ಟ್ ಆ ಕೆಲಸವನ್ನು ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಈ ವಿಶ್ವಾವಸು ಸಂವತ್ಸರ 2025 ಯುಗಾದಿಯಿಂದ 2026 ಯುಗಾದಿ ಹಬ್ಬ. ಈ ಸಂದರ್ಭದಲ್ಲಿ ಮಿಥುನ ರಾಶಿಯವರ ಆದಾಯ 14 ರೂಪಾಯಿ ಆದರೆ ಖರ್ಚು ಕೇವಲ 2 ರೂಪಾಯಿ ಇದೆ. ವಿಶೇಷವಾಗಿ ಸಂವತ್ಸರದಲ್ಲಿ ಮಿಥುನ ರಾಶಿಯವರಿಗೆ ಶುಭ ಫಲ ಇದೆ, ಆದರೆ ಗೋಚಾರದಲ್ಲಿ ಗುರುಬಲ ಇಲ್ಲ. ಅದರಿಂದ ಸಂಪಾದನೆಗಿಂತ ಖರ್ಚು ಕಡಿಮೆ ಇದ್ರೂ ಕೂಡ ನೀವೇ ಹೋಗ್ಬಿಟ್ಟು ಸಮಸ್ಯೆಯನ್ನು ಮಾಡಿಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಬಹಳ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಿ. ಮತ್ತೆ ವಿಶೇಷವಾಗಿ ಪ್ರತಿ ಶನಿವಾರದ ದಿನ ನರಸಿಂಹಸ್ವಾಮಿ ದರ್ಶನವನ್ನು ಮಾಡೋದಂತೂ ಮರೀಲೇಬೇಡಿ.